ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಹೊಸ ವರ್ಷ 2025 ಈ 5 ರಾಶಿಯವರಿಗೆ ಭಾರೀ ಹರುಷ ತರುತ್ತೆ, ಅದೃಷ್ಟ ಒಲಿದು ಬರುತ್ತೆ. ನೋಡಿ, ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ ಬಗ್ಗೆ ತಿಳ್ಕೊಳ್ಳುವಂತಹ ಬಹಳ ಕುತೂಹಲ. ಜೀವನದಲ್ಲಿ ಸಾಕಷ್ಟು ಜನ ನಿರೀಕ್ಷೆ, ಜೀವನದಲ್ಲಿ ಯಶಸ್ಸನ್ನು ಹೊಂದಬೇಕು ಅನ್ನುವಂತಹ ಆಸೆ ಆಕಾಂಕ್ಷೆಗಳಿರುತ್ತೆ. ಹಾಗಾದರೆ 2025ರ ಹೊಸ ವರ್ಷ ಯಾವ ರಾಶಿಯವರಿಗೆ ಬಹಳಷ್ಟು ಒಳ್ಳೇದು ಮಾಡುತ್ತೆ, ಆ ಅದೃಷ್ಟವಂತ ರಾಶಿಗಳು ಯಾವುದೆಲ್ಲ ಇದೆ ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ತಿಳಿಸ್ಕೊಡ್ತಾರೆ ಇಂತಿಷ್ಟು ದಿನದಲ್ಲಿ ಖ್ಯಾತ ಜ್ಯೋತಿಷಿಗಳಾದ ಡಾಕ್ಟರ್ ಸುರೇಶ್ ಗುರೂಜಿ, ಅಂತಾರಾಷ್ಟ್ರೀಯ ಖ್ಯಾತಿಯ ಜ್ಯೋತಿಷಿಗಳು, ಅದರ ಜೊತೆಗೆ ಆಧ್ಯಾತ್ಮಿಕ ಚಿಂತಕರು, ಜ್ಯೋತಿಷ್ಯದಲ್ಲಿ ಇವರು ಗೋಲ್ಡ್ ಮೆಡಲಿಸ್ಟ್. ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಬಹುದು ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ನೋಡಿ, ಅದೃಷ್ಟಶಾಲಿ ರಾಶಿಗಳು 2025ರಲ್ಲಿ ಕುಂಭರಾಶಿ. ನೋಡಿ, 2025ರಲ್ಲಿ ಕುಂಭರಾಶಿಯವರು ಸಾಕಷ್ಟು ಲಕ್ಕಿ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಲಾಭ ಗ್ಯಾರಂಟಿ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸಾಕಷ್ಟು ಸುಧಾರಣೆ ಕುಂಭರಾಶಿಯವರಿಗೆ. ಅಚಾನಕ್ಕಾಗಿ ಕಂಡುಬರುವಂತಹ ಆರ್ಥಿಕ ಧನಲಾಭದಿಂದ ಖಂಡಿತ ಪ್ರತಿಯೊಂದು ಆರ್ಥಿಕ ಸಂಕಷ್ಟವನ್ನು ಕೂಡ ನೀವು ಪರಿಹರಿಸಿಕೊಳ್ತೀರಾ. ಪ್ರಾಪರ್ಟಿ, ಹೊಸ ವಾಹನವನ್ನು ಕೂಡ ಕುಂಭರಾಶಿಯವರು ಖರೀದಿ ಮಾಡುವಂತಹ ಯೋಗ, ಕೆಲಸ ಮಾಡುವಂತಹ ಸ್ಥಳ, ಕುಟುಂಬದಲ್ಲೂ ಕೂಡ ಸಾಕಷ್ಟು ಗೌರವ ಸಿಗತ್ತೆ. 2025ರಲ್ಲಿ ಕುಂಭರಾಶಿಯವರು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅದೃಷ್ಟ ನಿಮ್ಮ ಬೆಂಗಾವಲಾಗಿ ನಿಲ್ಲತ್ತೆ. ದಾಂಪತ್ಯ ಜೀವನದಲ್ಲಿ ದಂಪತಿಗಳ ನಡುವೆ ಪ್ರೀತಿ ಸಾಮರಸ್ಯ ಬಹಳಷ್ಟು ಹೆಚ್ಚಾಗತ್ತೆ. ನೋಡಿ, 2024ಕ್ಕೆ ಹೋಲಿಸ್ಕೊಂಡ್ರೆ ಕುಂಭರಾಶಿಯವರಿಗೆ 2025 ಬಹಳ ಚೆನ್ನಾಗಿದೆ. ಅದೃಷ್ಟ ಒಲಿದು ಬರುತ್ತೆ. ಬಹಳ ಹರುಷ ತರುವಂತಹ ವರ್ಷ ಕುಂಭರಾಶಿಯವರಿಗೆ 2025. ಮತ್ತಷ್ಟು ಮಾಹಿತಿ ಬೇಕು ಕುಂಭರಾಶಿಯವರ ವರ್ಷ ಭವಿಷ್ಯ ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿದೆ, ಅದನ್ನು ನೀವು ಗಮನಿಸಬಹುದು, ಪರಿಹಾರಗಳನ್ನು ಕೂಡ ಮಾಡ್ಕೋಬಹುದು. ಮೇಷರಾಶಿ. ನೋಡಿ, 2025 ಅನ್ನೋದು ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಯಲ್ಲಿ ಮೊದಲನೆಯ ರಾಶಿ ಆಗಿರುವಂತಹ ಮೇಷರಾಶಿಯ ಜಾತಕದವರಿಗೆ ಸಾಕಷ್ಟು ಶುಭದಾಯಕ. ಪ್ರತಿಯೊಂದು ಬದಲಾವಣೆಗಳೂ ಕೂಡ ಮೇಷರಾಶಿಯವರ ಜೀವನದಲ್ಲಿ ಸುಖ ಸಂತೋಷವನ್ನ ಹೆಚ್ಚು ಮಾಡುತ್ತೆ. ಆರ್ಥಿಕ ಸ್ಥಿತಿ ಕೂಡ ಈ ಸಂದರ್ಭದಲ್ಲಿ ಸಾಕಷ್ಟು ಪ್ರಬಲವಾಗುತ್ತೆ. ಆಲ್ರೆಡಿ ವರ್ಷ ಭವಿಷ್ಯ ಪಾರ್ಟ್ 1, ಪಾರ್ಟ್ 2 ಎರಡೂ ಕೂಡ ಅಪ್ಲೋಡ್ ಆಗಿದೆ ನಮ್ಮ ಚಾನಲಲ್ಲಿ. ಪರಿಹಾರಗಳು ಕೂಡ ಇದೆ, ಗಮನಿಸ್ಕೋಬಹುದು. ಸಾಕಷ್ಟು ಕೆಲಸಗಳು ನೋಡಿ, 2024ರಲ್ಲಿ ಅರ್ಧಕ್ಕೆ ನಿಂತಿದ್ದಂತಹ ಕೆಲಸ ಮೇಷರಾಶಿಯವರಿಗೆ 2025ರಲ್ಲಿ ಖಂಡಿತವಾಗ್ಲೂ ಕೂಡ ಪೂರ್ಣಗೊಳ್ಳುತ್ತೆ. ಪ್ರಮೋಷನ್ ಸಿಗುವಂತಹ ಸಾಧ್ಯತೆ 2025ರಲ್ಲಿ. ವ್ಯಾಪಾರಸ್ಥರಾಗಿದ್ದರೆ ಖಂಡಿತ ಲಾಭ ಗಳಿಸ್ತೀರಾ. ಪ್ರತಿಯೊಂದು ಯೋಜನೆಗಳು ಕೂಡ ಸರಿಯಾದ ದಿಕ್ಕಿನಲ್ಲಿ ಸಾಗತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಮೇಷರಾಶಿಯವರಿಗೆ ಕುಟುಂಬದವರ ಸಹಕಾರ ಸಿಗತ್ತೆ. ಮತ್ತೊಂದು ಅದೃಷ್ಟ ರಾಶಿ 2025ರಲ್ಲಿ ಸಿಂಹರಾಶಿ.
ನೋಡಿ, ಆಲ್ರೆಡಿ ಸಿಂಹರಾಶಿಯವರ ವರ್ಷ ಭವಿಷ್ಯ ಪಾರ್ಟ್ 1, ಪಾರ್ಟ್ 2 ಅದಕ್ಕೆ ಪರಿಹಾರ ಅಪ್ಲೋಡ್ ಆಗಿದೆ, ಗಮನಿಸ್ಕೋಬಹುದು. ಇದು ಅದೃಷ್ಟದ ರಾಶಿಗಳಲ್ಲಿ ತಿಳಿಸ್ಕೊಡ್ತಾ ಇರೋದು ಸಿಂಹರಾಶಿ. 2025ರಲ್ಲಿ ಶನಿ ಹಾಗೂ ಗುರುಗ್ರಹಗಳ ರಾಜ ಪರಿವರ್ತನೆ ಸಿಂಹರಾಶಿಯವರಿಗೆ ಸಾಕಷ್ಟು ಲಾಭದಾಯಕ. ಗುರುವಿನ ರಾಶಿ ಪರಿವರ್ತನೆಯಾಗಿ ವಿಶೇಷವಾಗಿ ಸಿಂಹರಾಶಿಯವರಿಗೆ ಸಮಯಕ್ಕೆ ಸರಿಯಾಗಿ ಆರ್ಥಿಕ ಲಾಭ ಸಿಗುತ್ತೆ. ವ್ಯಾಪಾರ ಕೂಡ ಖಂಡಿತ ಒಂದು ಹಂತಕ್ಕೆ, ಅಂದರೆ ಉನ್ನತವಾದಂಥ ಹಂತಕ್ಕೆ ಹೋಗುವ ಅವಕಾಶಗಳು ಕೂಡ ಸಿಗುತ್ತೆ. ಹೊಸ ಉದ್ಯೋಗದ ಅವಕಾಶಗಳು ಕೂಡ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಯಾವುದೇ ರೀತಿಯ ಕೆಲಸಗಳು ಬಾಕಿ ಇದ್ದರೆ ಖಂಡಿತ ಅದೆಲ್ಲವನ್ನ ಕೂಡ ಸಿಂಹರಾಶಿಯವರು 2025ರಲ್ಲಿ ಪೂರ್ಣಗೊಳಿಸ್ತೀರಾ. ಗೋಲ್ಡನ್ ಅವಕಾಶಗಳು, ಹೊಸ ಹೊಸ ಅವಕಾಶಗಳು, ಚಿನ್ನದಂತಹ ಅವಕಾಶಗಳು ಬರುತ್ತೆ. ಬಾಚಿ ತಬ್ಬಿಟ್ಕೊಳ್ಳಿ. ಸಾಕಷ್ಟು ಪ್ರಯಾಣವನ್ನು ಮಾಡಬೇಕಾಗಿ ಬರುತ್ತೆ. ದೊಡ್ಡ ಮಟ್ಟದ ಗಣ್ಯ ವ್ಯಕ್ತಿಗಳು, ಪ್ರಭಾವಶಾಲಿ ವ್ಯಕ್ತಿಗಳನ್ನು ಕೂಡ ನೀವು ಸಂಪರ್ಕಿಸ್ತೀರಾ. ಅದರಿಂದ ನಿಮಗೆ ಬಹಳಷ್ಟು ಲಾಭ ಆಗತ್ತೆ. ತುಲಾರಾಶಿ ವರ್ಷ ಭವಿಷ್ಯ. ತುಲಾರಾಶಿಯವರು ಕೂಡ ಅದೃಷ್ಟಶಾಲಿಗಳು. 2025ರಲ್ಲಿ ಆಲ್ರೆಡಿ ತುಲಾರಾಶಿಯವರ ವರ್ಷ ಭವಿಷ್ಯ ವಿಡಿಯೋ ಅಪ್ಲೋಡ್ ಆಗಿದೆ. ಡಾಕ್ಟರ್ ಸುರೇಶ್ ಗುರೂಜಿ ಅವರು ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದಾರೆ. ಯಾರೆಲ್ಲ ತುಲಾರಾಶಿಯವರು ನೋಡಿಲ್ಲ, ನಮ್ಮ ಚಾನಲ್ಗೆ ವಿಸಿಟ್ ಮಾಡಬಹುದು. ನೋಡಿ, ಹೊಸ ವರ್ಷದಲ್ಲಿ ತುಲಾರಾಶಿಯವರಿಗೆ ಅದೃಷ್ಟದ ಸಹಕಾರ, ಗುರುಗ್ರಹದ ರಾಶಿ ಪರಿವರ್ತನೆ, ಅದೃಷ್ಟ ಮತ್ತು ಶುಭ ಫಲಿತಾಂಶ ತುಲಾರಾಶಿಯವರಿಗೆ. ಕೆಲವೊಂದು ವಿಚಾರದಲ್ಲಿ ತುಲಾರಾಶಿಯವರ ಜೀವನ ಅಂದುಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಒಳ್ಳೆಯದಾಗತ್ತೆ. ಉದ್ಯೋಗದಲ್ಲಿ ಪ್ರಮೋಷನ್ ಜೊತೆಗೆ ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಆರ್ಥಿಕ ಪರಿಸ್ಥಿತಿ ಕೂಡ ಬಹಳ ಉತ್ತಮವಾಗಿದೆ. ಕೆಲಸದ ವಿಚಾರದಲ್ಲಿ ಮಾನಸಿಕ ನೆಮ್ಮದಿಯನ್ನು ಪಡ್ಕೊಳ್ತೀರಾ, ಒಳ್ಳೊಳ್ಳೆ ಫಲಿತಾಂಶವನ್ನು ಪಡ್ಕೋತೀರಾ. ಆರೋಗ್ಯ ಪರಿಸ್ಥಿತಿ ಕೂಡ ತುಲಾರಾಶಿಯವರಿಗೆ ಬಹಳ ಉತ್ತಮ ಆಗಿದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ತುಲಾರಾಶಿಯವರಿಗೆ ಕಂಡುಬರುತ್ತೆ. ಮೀನರಾಶಿ ಹೇಗಿದೆ? ಮೀನರಾಶಿಯವರು ಕೂಡ ಅದೃಷ್ಟಶಾಲಿಗಳು. 2025 ವರ್ಷ ಭವಿಷ್ಯ ಪಾರ್ಟ್ 1, ಪಾರ್ಟ್ 2 ಎರಡೂ ಅಪ್ಲೋಡ್ ಆಗಿದೆ, ಗಮನಿಸಬಹುದು. ನಮ್ಮ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ. 2025ರ ವರ್ಷ ಮೀನರಾಶಿಯವರಿಗೆ ಬಹಳ ಒಳ್ಳೆಯದಾಗುತ್ತೆ. ಕಠಿಣ ಪರಿಶ್ರಮದಿಂದ ಒಳ್ಳೆಯ ಫಲಿತಾಂಶವನ್ನು ಪಡೀತೀರಾ. ನಿಮ್ಮ ಆದಾಯ ಹೆಚ್ಚಾಗತ್ತೆ. ಹೊಸ ಮನೆಯನ್ನು ಖರೀದಿ ಮಾಡ್ತೀರಾ. ಕುಟುಂಬದ ಸಂಪೂರ್ಣ ಬೆಂಬಲ ಸಿಗತ್ತೆ. ವಿದೇಶ ಪ್ರವಾಸಕ್ಕೆ ಹೋಗುವ ಸಾಧ್ಯತೆಗಳು ಕೂಡ ಇದೆ. ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ರೆ ಎಲ್ಲವೂ ಕೂಡ ಮೀನರಾಶಿಯವರಿಗೆ ಕೊನೆಗೊಳ್ಳುತ್ತೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನು ಪ್ರಶಂಸಿಸ್ತಾರೆ. ಒಟ್ಟಾರೆ ಐದೂ ರಾಶಿಯವರಿಗೆ 2025 ಹೊಸ ವರ್ಷ ದೊಡ್ಡ ಮಟ್ಟದಲ್ಲಿ ಹರ್ಷವನ್ನು ತರುತ್ತೆ, ಅದೃಷ್ಟ ಒಲಿದು ಬರುತ್ತೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.